ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಅಂಗನವಾಡಿನಲ್ಲಿ ಸಿಗೋ ಹಾಲು ಪೌಡರ್ನಿಂದ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೊರಗಡೆನಲ್ಲಿ ತೊಗೊಂಡು ಬಂದು ಜಾಮೂನ್ ಪ್ಯಾಕೆಟ್ನ ಮಾಡೋದಕ್ಕಿಂತ ಅಷ್ಟು ದುಡ್ಡು ಕೊಟ್ಟು ಮನೆಯಲ್ಲೇ ಹಾಲು ಪೌಡರ್ ಇದೆ, ಬೇಕಾದಷ್ಟು ಜಾಮೂನ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆನಲ್ಲಿ ಅಂಗಡಿನಲ್ಲಿ ತಂದು ಮಾಡ್ಕೊಳ್ಳೋದಕ್ಕಿಂತ ಹಾಲು ಪೌಡರ್ನಲ್ಲೇ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಹಾಲು ಪೌಡರ್ನ ಬೇರೆ ಯಾವುದಕ್ಕೂ ಯೂಸ್ ಮಾಡಲ್ಲ, ತುಂಬ ವೇಸ್ಟ್ ಮಾಡ್ತಾರೆ. ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ತೋರಿಸ್ತೀನಿ.
ನಾನು ಒಂದು ಬೌಲ್ ಹಾಲು ಪೌಡರ್ ತೊಗೊಂಡಿದ್ದೀನಿ. ಅಂಗನವಾಡಿನಲ್ಲಿ ಕೊಡೋ ಹಾಲು ಪೌಡರೇ ತೊಗೊಂಡಿದ್ದೀನಿ. 3 ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. 2 ಸ್ಪೂನು ಸಣ್ಣ ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ, ಇದು ಚಿರೋಟಿ ರವೆ ತೊಗೊಂಡಿದ್ದೀನಿ 2 ಸ್ಪೂನು. 2 ಸ್ಪೂನು ತುಪ್ಪ ತೊಗೊಂಡಿದ್ದೀನಿ, ಮನೆಯಲ್ಲೇ ಕಾಯಿಸಿರೋ ತುಪ್ಪ ತೊಗೊಂಡಿದ್ದೀನಿ. 1 ಲೋಟ ಹಾಲು ತೊಗೊಂಡಿದ್ದೀನಿ. 1 ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ. ನಾನು ಹಾಲು ಪೌಡರ್ ತೊಗೊಂಡಿದ್ದೀನಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಬೌಲು, ಅದರಲ್ಲಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ, ಇಷ್ಟಿದ್ದರೆ ಸಾಕು, ಜಾಮೂನ್ ತುಂಬ ಚೆನ್ನಾಗಿರುತ್ತೆ. ನಾನು 1 ಬೌಲ್ ಹಾಲು ಪೌಡರ್ನ ಹಾಕೋತಾ ಇದ್ದೀನಿ. ಆ ಹಾಲು ಪೌಡರ್ಗೆ ಮೈದಾ ಹಿಟ್ಟು 3 ಸ್ಪೂನ್ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಇನ್ನೂ 1 ಸ್ಪೂನು ಮೈದಾ ಹಿಟ್ಟು ಹಾಕೋಬೋದು, ಏನೂ ತೊಂದರೆ ಇಲ್ಲ. ಹಾಗೆ 2 ಸ್ಪೂನು ಸಣ್ಣ ರವೆ ತೊಗೊಂಡಿದ್ದೀನಿ, ಅಂದರೆ ಚಿರೋಟಿ ರವೆ ಅಂತಾರಲ್ಲ ಆ ರವೆನ ತೊಗೊಂಡಿದ್ದೀನಿ. ಈ ಥರ ಮೂರನ್ನು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ಒಂದು 1/4 ಟೀ ಸ್ಪೂನು. ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಇಷ್ಟು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮೈದಾ ಹಿಟ್ಟಿಗೆ 1/4 ಸ್ಪೂನು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೆ. ಅದು ಸಪ್ರೇಟಾಗಿ ವಿಡಿಯೋ ನಾನು ಹಾಕಿಲ್ಲ. ಇವಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು 2 ಸ್ಪೂನ್ ತುಪ್ಪನೂ ಹಾಕ್ಕೊಂಡು ನೀಟಾಗಿ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಹಾಲು ತೊಗೊಂಡಿದ್ನಲ್ಲ ಒಂದು ಲೋಟ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಹಸಿ ಹಾಲನ್ನು ಹಾಕ್ಕೊಂಡಾದರೂ ಮಿಕ್ಸ್ ಮಾಡ್ಕೋಬೋದು. ನಾನು ಕಾಯಿಸಿರೋದನ್ನು ಎತ್ಕೊಂಡಿದ್ದೀನಿ ಹಾಲು ಒಂದು ಗ್ಲಾಸು, ಕೆನೆನೆಲ್ಲ ಎತ್ತಿಟ್ಬಿಟ್ಟು ಆ ಹಾಲನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಾಯಿಸಿರೋ ಹಾಲನ್ನಾದರೂ ತೊಗೋಬೋದು, ಆರೋಗ್ಯ ಕಾಯಿಸಿಲ್ದೇ ಇರೋ ಹಾಲನ್ನಾದರೂ ತೊಗೋಬೋದು, ನೀರನ್ನಾದರೂ ಹಾಕ್ಕೊಂಡು ತೊಗೋಬೋದು. ನಾನು ಕಾಯಿಸಿರೋ ಹಾಲನ್ನು ತೊಗೊಂಡಿದ್ದೀನಿ. ಇದಾದ ಹಾಲು ಹಾಕೋದು ಏನಕ್ಕೆ ಅಂದರೆ ತುಂಬ ಇನ್ನೂ ಸಾಫ್ಟು ಬರುತ್ತೆ ಜಾಮೂನು ಅಂತ ನಾನು ಹಾಲು ಹಾಕೋತಾ ಇದ್ದೀನಿ. ನೀರು ಹಾಕೊಂಡ್ರೂ ಏನು ತುಂಬ ಗಟ್ಟಿ ಏನು ಬರೋಲ್ಲ, ಅದು ಸಾಫ್ಟಾಗೇ ಬರುತ್ತೆ. ಹಾಲು ಹಾಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಇನ್ನೂ ಅಂತ ಹಾಲು ಹಾಕೋತಾ ಇದ್ದೀನಿ ನಾನು. ನೀವು ಬೇಕು ಅಂದರೆ ನೀರಿದ್ದರೆ, ಹಾಲಿಲ್ಲ ಅಂದರೆ ನೀರನ್ನಾದರೂ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ನಾವು ಚಪಾತಿ ಹಿಟ್ಟು ಪೂರಿ ಹಿಟ್ಟನ್ನು ಕಲಿಸ್ತೀವಲ್ಲ ಆ ಥರ ಕಲಿಸ್ಕೋಬೇಡಿ. ಈ ಥರ ಕೈಗೆಲ್ಲ ಅಂಟಿಸಿದ್ರೂ ಪರವಾಗಿಲ್ಲ, ಸ್ವಲ್ಪ ಸಾಫ್ಟಾಗೇ, ತುಂಬ ಪ್ರೆಸ್ ಮಾಡಬೇಡಿ.
ಈ ಥರ ನಾನು ಮಾಡ್ತಾಯಿದ್ದೀನಲ್ಲ, ಅದೇ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಸಾಫ್ಟಾಗಿ ಈ ಥರ ಆದರೆ ಸಾಕು. ನೋಡಿ, ನಾನು ಕಲಸಿದ್ದೀನಿ, ಇಷ್ಟ ಆಗಿದೆ. ಈಗ ಇದಾಗಿದೆ. ಇಷ್ಟನ್ನು ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಅಂಟಿಸಿದ್ರೂ ಪರವಾಗಿಲ್ಲ, ತಲೆಗೆಡಿಸ್ಕೋಬೇಡಿ. ಜಾಸ್ತಿ ಪ್ರೆಸ್ ಮಾಡಿದಷ್ಟು ಚೆನ್ನಾಗಿ ಬರಲ್ಲ. ಈಗ ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಬಿಟ್ಟು ಸೈಡ್ಗೆ ಎತ್ತಿಡೋಣ. ಈ ಥರ ಏನಾದರೂ ಬೌಲಾದರೂ ಸರಿ, ಪ್ಲೇಟಾದರೂ ಸರಿ ಮುಚ್ಚಿಟ್ಬಿಡಿ. ಈಗ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ನಾನು ಆವಾಗಲೇ ತೋರಿಸಿರೋ ಹಾಗೆ ಒಂದು ಬೌಲ್ ಸಕ್ಕರೆ ತೊಗೊಂಡಿದ್ನಲ್ಲ, ಆ ಸಕ್ಕರೆನ ಹಾಕ್ಕೊಂಡು ನಾನು ಒಂದು ಬೌಲ್ ಮಾತ್ರ ಸಕ್ಕರೆ ನೀರನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಬೇಗ ಸಕ್ಕರೆ ಕರಗಲಿ ಅಂತ. ಆಮೇಲೆ ನಾನು ಇನ್ನೂ ಒಂದು ಬೌಲ್ ಹಾಕೋತೀನಿ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಟ್ಬಿಡಿ ಒಂದು 10 ನಿಮಿಷ. ನೀಟಾಗಿ ಕುದೀಲಿ. ಈ ಬೌಲ್ನಲ್ಲಿ ಒಂದು ಬೌಲ್ ನೀರು ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ, ಇನ್ನೂ ಒಂದು ಬೌಲ್ ಹಾಕೋಬೇಕು. ಸ್ವಲ್ಪ ಸಕ್ಕರೆ ಕರಗಲಿ ಅಂತ ಅಂದ್ಬಿಟ್ಟು ನಾನು ಒಂದೇ ಬೌಲ್ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ ಸಕ್ಕರೆನ. ನಿಮಗೆ ಬೇಕಿದ್ದರೆ ಟೈಮ್ ಇದ್ದರೆ ಸಕ್ಕರೆನೂ ನೀರೂ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಇಟ್ಬಿಟ್ರೆ ಬೇಗ ಕರಗಿಬಿಡುತ್ತೆ. ನಾನು ಸ್ವಲ್ಪ ಬಿಸಿ ಆಗಿರುವಾಗಲೇ ಒಂದು ಬೌಲ್ ಹಾಕ್ಬಿಟ್ಟು ಬೇಗ ಕರಗುತ್ತೆ, ಜಾಸ್ತಿ ನೀರು ಹಾಕಿದ್ರೆ ಕರಗಲ್ಲ ಅಂದ್ಬಿಟ್ಟು ನಾನು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬಿಟ್ಟು ನಾನು ಕರಗಾದ್ಮೇಲೆ ಇನ್ನೊಂದು ಬೌಲ್ ಹಾಕೋತೀನಿ. ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಳ್ಳಿ. ನೋಡಿ, ನಾನು 10 ನಿಮಿಷ ಕುದಿಸ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಕುದಿಸ್ಕೊಳ್ಳಿ. ಜಾಮೂನ್ಗೆ ಸಕ್ಕರೆ ಪಾಕ ಯಾವಾಗಲೂ ಗಟ್ಟಿ ಆಗಬೇಕು, ಒಂದೆಳೆ ಪಾಕ ಥರನೂ ಆಗಬೇಕು ಅಂತ ಏನಿಲ್ಲ. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸಕ್ಕರೆ ಎಲ್ಲ ಕರಗಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನಾನು ಒಂದು ಚಿಟಿಕೆಯಷ್ಟು ಕೇಸರಿ ಹಾಕಿದ್ದೀನಿ. ಕೇಸರಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿದ್ದೀನಿ ಅಷ್ಟೇ. ಏನಾದರೂ ಸಕ್ಕರೆ ಶುದ್ಧವಾಗಿಲ್ಲ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೊಂಡು ನೊರೆ ಥರ ಬರುತ್ತೆ, ಅದನ್ನು ಎತ್ಕೊಬಿಡಿ. ನಾನು ಹಾಕಿರೋ ಸಕ್ಕರೆ ಏನೂ ಆ ಥರ ಇರಲಿಲ್ಲ, ಚೆನ್ನಾಗಿದೆ. ನೀವು ಹಾಕಿರೋದೇನಾದರೂ ಆ ಥರ ಇದ್ದರೆ ಆ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಸಕ್ಕರೆ ಪಾಕ ಆಗಿದೆ. ಈಗ ಅದನ್ನು ಆಫ್ ಮಾಡಿದ್ದೀನಿ. ಈಗ ಹಾಲು ಪೌಡರ್ನ ಆವಾಗಲೇ ಎಲ್ಲ ಜಾಮೂನಿಗೆ ಕಲಸಿದ್ವಲ್ಲ, 10 ನಿಮಿಷ ಇಟ್ಟಿದ್ದೆ ಸೈಡಿಗೆ. ಈಗ ಇದಾಗಿದೆ ನೋಡಿ, ಯಾವ ಥರ ಆಗಿದೆ 10 ನಿಮಿಷ ಆದಮೇಲೆ ಅಂತ. ಯಾವ ಥರ ಕೈಗೇನು ಅಂಟಿಸ್ತಾ ಇಲ್ಲ. ನಿಮಗೆ ಬೇಕು ಅಂದರೆ ಉಂಡೆ ಮಾಡ್ಕೊಳ್ಳುವಾಗ ಸ್ವಲ್ಪ ಎಣ್ಣೆನ ಕೈಗೆ ಸವರ್ಕೊಂಡ್ರೆ, ಎಣ್ಣೆ ಇಲ್ಲ ಅಂದರೆ ತುಪ್ಪನಾದರೂ ಸವರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಥರ ಅಂಟಿಸಲ್ಲ. ಕಲಸುವಾಗ ಸ್ವಲ್ಪ ನಿಮಗೆ ಕೈಗೆ ಅಂಟಿಸ್ತಾ ಇರ್ಬೋದು. 10 ನಿಮಿಷ ಇಟ್ಟಾದಮೇಲೆ ಏನು ಅನ್ಸಲ್ಲ. ಈ ಥರ ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಈ ಥರ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಏನೂ ಪರವಾಗಿಲ್ಲ. ಸ್ವಲ್ಪ ಎಣ್ಣೆನಾದರೂ ಸವರ್ಕೊಂಡು ಈ ಥರ ಸಾಫ್ಟಾಗಿ ತುಂಬ ಪ್ರೆಸ್ ಮಾಡಿಬಿಡಿ. ಈ ಥರ ಸಾಫ್ಟಾಗಿ ಈ ಥರ ಉಂಡೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈ ಥರ ಮಿದ್ದಿಸ್ಬೇಡಿ ಅದನ್ನು, ಹಿಟ್ಟನ್ನು ಮಿದ್ದಿಸಿದಷ್ಟು ಸಾಫ್ಟಾಗಿ ಬರಲ್ಲ. ಈ ಥರ ಸುಮ್ಮನೆ ಈ ಥರ ಪ್ರೆಸ್ ಮಾಡ್ಕೊಳ್ಳಿ ಮೇಲೇ. ನೋಡಿ, ನಾನು ಈ ಥರ ಮಾಡಿದ್ದೀನಿ, ಯಾವುದೇ ಕ್ರ್ಯಾಕು ಏನೂ ಆಗಿಲ್ಲ.
ತುಂಬ ಚೆನ್ನಾಗಿ ಬರುತ್ತೆ ಉಂಡೆ. ಎಲ್ಲ ಉಂಡೆನೂ ಇದೇ ಥರನೇ ಮಾಡ್ಕೊಳ್ಳಿ. ಕೆಲವರು ಸಿಲಿಂಡರ್ ಶೇಪ್ನಲ್ಲಿ ಮಾಡ್ಕೋತಾರೆ, ನೀವು ಬೇಕು ಅಂದರೆ ಅದೇ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ರೌಂಡ್ ಶೇಪ್ ಬೇಕು ಅಂದರೆ ರೌಂಡ್ ಶೇಪ್ ಬೇಕಾದರೂ ಮಾಡ್ಕೋಬೋದು. ನಾನು ರೌಂಡ್ ಶೇಪ್ ಮಾಡ್ಕೋತಾ ಇದ್ದೀನಿ. ಇದೇ ಥರ 2 ಉಂಡೆ 3 ಉಂಡೆನ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಎಲ್ಲ ನೀಟಾಗಿ ಮಾಡ್ಕೊಳ್ಳಿ, ತುಂಬ ಪ್ರೆಸ್ ಮಾಡಬೇಡಿ. ಕೆಲವರು ತುಂಬ ಪ್ರೆಸ್ ಮಾಡಿಬಿಡ್ತಾರೆ, ಅದಕ್ಕೆ ಅದು ಉಂಡೆ ಎಲ್ಲ ಒಂದೊಂದು ಸಲ ಒಡೆದೋಗ್ಬಿಡುತ್ತೆ. ಇದೇ ಥರ ನಾನು ತೋರಿಸ್ದಾಗೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಉಂಡೆ ಒಡೆಯಲ್ಲ, ಕ್ರ್ಯಾಕ್ ಬಿಡಲ್ಲ, ಏನೂ ಆಗಲ್ಲ. ಇದೇ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ನೀಟಾಗಿ ಎಲ್ಲನೂ ಎತ್ತಿಟ್ಕೊಳ್ಳಿ. ಈ ಥರ ಉಂಡೆ ಮಾಡಿದ ತಕ್ಷಣ ನಾವೆಲ್ಲ ಉಂಡೆ ಮಾಡ್ಕೊಳ್ಳೋ ಅಷ್ಟರೊಳಗಡೆ ಈ ಥರ ಉಂಡೆ ಮಾಡಿರೋವೆಲ್ಲ ಒಂಥರ ಆರೋದಾಗುತ್ತೆ. ಈ ಥರ ಉಂಡೆ ಮಾಡಿ ಮಾಡಿ ಹಾಕ್ಕೊಂಡು ಈ ಥರ ಪ್ಲೇಟ್ ಮುಚ್ಕೊಳ್ಳಿ. ಆವಾಗ ಎಣ್ಣೆಗೆ ಹಾಕೋವರೆಗೂ ಏನೂ ಆಗಲ್ಲ. ಈ ಥರ ಎಲ್ಲ ಉಂಡೆ ನೀವು ಬೇಕಾದ್ರೆ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ ಅವ್ರ ಹೆಲ್ಪನ್ನು ತೊಗೊಂಡು ಉಂಡೆನ ಬೇಗ ಮಾಡ್ಕೊಳ್ಳಿ. ಇಲ್ಲ ಒಬ್ಬರೇ ಮಾಡೋದಾದರೆ ಸ್ವಲ್ಪ ಲೇಟ್ ಆಗುತ್ತೆ. ಆವಾಗ ಬೇಗ ಉಂಡೆ ಈ ಥರ ಮೇಲ್ಗಡೆ ಎಲ್ಲ ಇದಾಗ್ಬಿಡುತ್ತೆ, ಆರೋದಾಗುತ್ತೆ, ಒಣಗೋದಾಗೆ. ಆ ಥರ ಆದಾಗ ಎಣ್ಣೆಗೆ ಹಾಕಿದಾಗ ಉಂಡೆ ಸ್ವಲ್ಪ ಸ್ಕ್ರ್ಯಾಚ್ ಬಿಡುತ್ತೆ. ಅದಕ್ಕೆ ಯಾವಾಗ್ಲೂ ಈ ಥರ ಉಂಡೆ ಮಾಡಿಕೊಂಡು ಹಾಕ್ಕೊಂಡು ಪ್ಲೇಟ್ ಮುಚ್ಕೊಂಡು ಈ ಥರ ಉಂಡೆ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಎಣ್ಣೆನ ಹೈ ಫ್ಲೇಮ್ ಮಾಡಬೇಡಿ, ಲೋ ಫ್ಲೇಮಲ್ಲೇ ಕಾಯಿಸ್ಕೊಳ್ಳಿ ಎಣ್ಣೆನ. ಎಣ್ಣೆ ಕಾಯಿಸ್ಕೊಳ್ಳುವಾಗಲೂ ಅಷ್ಟೇ ಲೋ ಫ್ಲೇಮಲ್ಲೇ, ಟೈಮ್ ಆದರೂ ಪರವಾಗಿಲ್ಲ, 10 ನಿಮಿಷ ಕಾಲು ಗಂಟೆ ನಿಧಾನವಾಗಿ ಕಾಯೋದಕ್ಕೆ ಬಿಟ್ಬಿಡಿ. ನೀವು ಉಂಡೆ ಕಟ್ಕೊಳ್ಳುವಾಗಲೇ ಎಣ್ಣೆ ಕಾಯೋದಕ್ಕೆ ಬಿಟ್ಬಿಡಿ. ನಾನು ಎಣ್ಣೆನ ಕಾಯೋದಕ್ಕೆ ಬಿಟ್ಟಿದ್ದೆ, ಕಾಲು ಗಂಟೆ ಆಗಿತ್ತು, ಈಗ ಕಾದಿದೆ. ಹೈ ಫ್ಲೇಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಎಣ್ಣೆನ ಕಾಯಿಸ್ಕೋಬೇಡಿ. ಈ ಥರ ಲೋ ಫ್ಲೇಮಲ್ಲೇ ಒಂದು 10 ನಿಮಿಷ ಕಾಲು ಗಂಟೆ ಕಾಯಿಸ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ ನೋಡಿ. ಈಗ ಒಂದೊಂದೇ ಒಂದೊಂದೇ ಈ ಥರ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಒಂದೊಂದೇ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಅದು ಸ್ವಲ್ಪ ಕಚ್ಕೊಳ್ಳುತ್ತೆ, ಪರವಾಗಿಲ್ಲ. ಬೇಗ ಬೇಗ ಈ ಥರ ಎಲ್ಲನೂ ಹಾಕ್ಕೊಂಡು ಈಗ ನೋಡಿ, ಫಸ್ಟ್ ಹಾಕಿದ್ದು ಆಗಲೇ ಬೇಗ ಕಪ್ಪಾಗಿಬಿಡ್ತು ಅಂತ ಇದು ಒಳಗಡೆ ಬೆಂದಿರಲ್ಲ, ಬೇಗ ಈ ಥರ ಕಪ್ಪಾಗಿಬಿಡುತ್ತೆ. ಹಾಕ್ಕೊಂಡು ಫಸ್ಟ್ ಟೈಮ್ ಎಣ್ಣೆ ಕಾದಾಗ ಇವಾಗ ಈ ಥರನೇ ಆಗೋದು, ಏನೂ ಆಗಲ್ಲ. ಬೇಗ ಬೇಗ ಈ ಥರ ಹಾಕ್ಕೊಂಡು ಸ್ವಲ್ಪ ಒಂದೇ ಒಂದು ಸ್ಪೂನ್ ತೊಗೊಂಡು ಈ ಥರ ಕೆಳಗಡೆ ಎಲ್ಲನೂ ಎತ್ಕೊಳ್ಳಿ. ಈ ಥರ ಸ್ವಲ್ಪ ಹಿಂಗೆ ಎತ್ಕೊಂಡ್ರೆ ಸಾಕು, ಏನೂ ಆಗಲ್ಲ, ಬೇಗ ಎಲ್ಲ ಮೇಲ್ಗಡೆ ಬಂದ್ಬಿಡುತ್ತೆ. ಈ ಥರ ಎತ್ಕೊಳ್ಳಿಲ್ಲ ಅಂತಂದರೆ ಕೆಳಗಡೆ ಹೋಗಿ ಕಚ್ಕೊಂಡ್ಬಿಡುತ್ತೆ ಎಲ್ಲ. ಇದು ನೋಡಿ, ಈ ಥರ ಎಲ್ಲ ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ. ಈ ಥರ ಬೇಗ ಹಾಕ್ಕೊಂಡು ಈ ಥರ ನೀಟಾಗಿ ಒಂದು ಸ್ಪೂನ್ನ ತೊಗೊಂಡು ಈ ಥರ ಸರ್ಕಲಲ್ಲಿ ರೌಂಡ್ ಮಾಡಿ ಈ ಥರ ಮಾಡಿದ್ರೆ ಬೇಗ ಎಲ್ಲ ಈಕ್ವಲಾಗಿ ಬೇಯುತ್ತೆ. ಒಂದೇ ಇಲ್ಲ ಅಂದರೆ ಒಂದೇ ಕಡೆ ಬೆಂದ್ಬಿಡುತ್ತೆ. ನೀವು ಹಾಕ್ಬಿಟ್ಟು ಬಿಟ್ಬಿಟ್ರೆ ಈ ಥರ ಒಂದೇ ಥರ ಫುಲ್ಲು ಎಲ್ಲ ಬೇಯಲ್ಲ, ಒಂದು ಕಡೆ ಬ್ಲ್ಯಾಕ್ ಆಗಿಬಿಡುತ್ತೆ, ಒಂದು ಕಡೆ ಬ್ರೌನ್ ಆಗಿಬಿಡುತ್ತೆ, ಒಂದು ಕಡೆ ಈ ಥರ ವೈಟ್ ವೈಟಾಗಿ ಇರುತ್ತೆ. ಅದಕ್ಕೆ ಈ ಥರ ಹಾಕಿದ ತಕ್ಷಣ ಸ್ಪೂನಲ್ಲಿ ಸ್ವಲ್ಪ ಎತ್ಬಿಟ್ಟು ನೀಟಾಗಿ ಈ ಥರ ರೊಟೇಟ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಲೇಟಾದರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡಿಬಿಡಿ. ಹೈ ಫ್ಲೇಮ್ ಮಾಡಿದ್ರೆ ಅದಕ್ಕೇ ಯಾವಾಗಲೂ ಬೆಂದಿರಲ್ಲ, ಅದು ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಬ್ಲ್ಯಾಕ್ ಆಗಿರುತ್ತೆ. ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ಕಾಲು ಗಂಟೆ ಇದೇ ಥರ ರೊಟೇಟ್ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ಥರ ಮಾಡಿ. ನೋಡಿ, ಇವಾಗೆಲ್ಲ ಈಕ್ವೆಲ್ಲಾಗಿ ಬೇಯ್ತಾ ಇದೆ, ಒಂದೇ ಕಡೆ ಬೇಯ್ತಾ ಇರಲ್ಲ. ಇದೇ ಥರ ನೋಡಿ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಫುಲ್ಲು ಒಂದೇ ಕಲರ್ ಕಾಣಿಸ್ತಾ ಇದೆ. ಇಲ್ಲಾಂದರೆ ಆ ಥರ ಮಾಡಲಿಲ್ಲ ಅಂತಂದರೆ ಒಂದು ಕಡೆ ಒಂದೊಂದು ಸೈಡು ಒಂದೊಂದು ಕಲರ್ ಈ ಥರ ಬಂದ್ಬಿಡುತ್ತೆ, ಹೋಗಿ ಕೆಳಗಡೆ ಕಚ್ಕೊಂಡ್ಬಿಡುತ್ತೆ, ಒಡೆಯಲ್ಲ ಯಾವುದೇ ಕಾರಣಕ್ಕೂ. ನಾನು ಹೇಳ್ದಾಗೇ ಕಲಿಸ್ಕೊಂಡು ಉಂಡೆ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ನೀವು ನೀಟಾಗಿ ಈ ಥರ ಎಲ್ಲ ರೊಟೇಟ್ ಮಾಡಿಕೊಂಡು ನೀಟಾಗಿ ಬೇಯಿಸ್ಕೋಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ಈ ಕಲರ್ ಬೆಂದಾದಮೇಲೆ ನೀವು ಎತ್ಕೊಳ್ಳಿ. ಎತ್ಕೊಂಡು ಡೈರೆಕ್ಟಾಗಿ ನಾನು ಸಕ್ಕರೆ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಸಕ್ಕರೆ ಪಾಕನೂ ಅಷ್ಟೇ, ತುಂಬ ಆರು ಇರಬಾರ್ದು, ತುಂಬ ಸುಡ್ತಾನೂ ಇರಬಾರ್ದು, ಸ್ವಲ್ಪ ಸಕ್ಕರೆ ಪಾಕ ಸುಡ್ತಾ ಇರಬೇಕಷ್ಟೇ. ತುಂಬ ಆರೋಗಿದ್ದರೆ ನೀವು ಬೇಕಿದ್ದರೆ ಬಿಸಿ ಮಾಡಿಕೊಂಡು ಆಮೇಲೆ ಜಾಮೂನನ್ನು ಹಾಕ್ಕೊಳ್ಳಿ. ತುಂಬ ಆರೋಗಿದ್ದರೆ ಅದು ಸಕ್ಕರೆ ಪಾಕಕ್ಕೆ ಇದಕ್ಕೆ ಜಾಮೂನ್ಗೆ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ನೋಡಿ, ಈ ಥರ ಎಲ್ಲ ನಾನು ಹಾಕುವಾಗಲೇ ಸ್ವಲ್ಪ ಸಕ್ಕರೆ ಪಾಕ ಸುಡ್ತಾಯಿತ್ತು, ಹೊಗೆ ಬರ್ತಿತ್ತು, ಕಾಣಿಸ್ತಿದೆ ಅನಿಸುತ್ತೆ. ಈ ಥರ ಹಾಕ್ಕೊಂಡು ಮುಚ್ಚಿಟ್ಬಿಡ್ತಾಯಿದ್ದೀನಿ. ಈಗ ನೆಕ್ಸ್ಟು ಇನ್ನೊಂದು ರೌಂಡ್ ಹಾಕೋತಾ ಇದ್ದೀನಿ. ಇನ್ನೊಂದು ರೌಂಡು ಅಷ್ಟೇನೆ, ಇವಾಗ ಇದ್ದದ್ದು ಏನೂ ಅನಿಸಲ್ಲ, ಫುಲ್ಲು ಎಲ್ಲ ನೀಟಾಗಿ ಬರುತ್ತೆ. ಎಲ್ಲ ಉಂಡೆನೂ ಅಷ್ಟೇ, ನಾನು ಫಸ್ಟ್ ಹಾಕಿದ್ದಕ್ಕಿಂತ ಇವಾಗ ಈ ರೌಂಡಲ್ಲಿ ನಾನು ಜಾಸ್ತಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಏನೂ ಆಗಲ್ಲ. ಸ್ವಲ್ಪ ಈ ಥರ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಈ ಥರ ಸಿಹಿಯೋದಾಗಲಿ, ಬೇಗ ಮೇಲ್ಗಡೆ ಕಪ್ಪಾಗೋದಾಗಲಿ ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ. ಫಸ್ಟ್ ಟೈಮ್ ನಾವು ಹಾಕುವಾಗ ಎಣ್ಣೆ ಸ್ವಲ್ಪ ಕಾದಿದ್ರೂ ಆ ಥರ ಬೇಗ ಕಪ್ಪಾಗಿಬಿಡುತ್ತೆ. ನಾನು ಸಣ್ಣ ಉರಿ ಮಾಡಿದ್ರೂ ಫಸ್ಟ್ ರೌಂಡಲ್ಲಿ ಸ್ವಲ್ಪ ನೋಡಿ ಬೇಗ ಎಷ್ಟು ಕಪ್ಪಾಗಿಬಿಡ್ತು ಅಂತ. ಅದಕ್ಕೆ ಯಾವಾಗಲೂ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಈಗ ಸೆಕೆಂಡ್ ರೌಂಡಲ್ಲೂ ಅಷ್ಟೇ ನಾನು ಇಷ್ಟು ಉಂಡೆಗಳು ಹಾಕಿದ್ದೀನಿ. ಯಾವುದೇ ಕಾರಣಕ್ಕೂ ನೋಡು ಒಂದೂ ಯಾವುದೇ ಕಾರಣಕ್ಕೂ ಕಪ್ಪಾಗಿಲ್ಲ. ಆದ್ರೂ ಇದು ಸ್ವಲ್ಪ ತಳ ಹೋಗಿ ಕುತ್ಕೊಂಡ್ಬಿಟ್ಟಿರುತ್ತೆ. ನೀವು ಈ ಥರ ಸ್ಪೂನ್ ತಗೊಂಡು ಅವಾಗ ಮಾಡ್ದಾಗೇ ಈ ಥರ ಎಲ್ಲನೂ ಉಂಡೆಗಳನ್ನ ಇದು ಸ್ವಲ್ಪ ಎತ್ಕೊಳ್ಳಿ ಅಷ್ಟೇನೆ. ಈ ಥರ ಎತ್ಕೊಂಡ್ರೆ ನೀಟಾಗಿ ಎಲ್ಲ ಈಕ್ವಲಾಗಿ ಬೇಯುತ್ತೆ.
ನೋಡಿ, ಈ ಥರ ಎಲ್ಲನೂ ಎತ್ಕೊಳ್ಳಿ. ನೋಡಿ, ಇಷ್ಟು ಈ ಮೇಲ್ಗಡೆ ಕಪ್ಪಾಗಿಲ್ಲ ಅಂದ್ರೂ ನೋಡಿ, ಈಗ ತಳಕ್ಕೆ ಹೋಗಿ ಕುತ್ಕೊಂಡ್ಬಿಟ್ಟಿರುತ್ತಲ್ಲ, ಆ ಕಡೆ ಎಲ್ಲ ಯಾವ ಥರ ಈ ಥರ ಇಲ್ಲಿ ಬೇಗ ಬ್ರೌನ್ ಕಲರ್ ಬಂದಿದೆ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಯಾವಾಗಲೂ ಒಂದು ಸ್ಪೂನ್ ತೊಗೊಂಡು ಈ ಥರ ಎತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಆ ಥರ ಆಗಲ್ಲ, ಏನೂ ತೊಂದರೆ ಇಲ್ಲ. ಈ ಥರ ಆದ್ರೂ ಬೇಗ ಹಾಕಿದ ತಕ್ಷಣ ಈ ಥರ ಸ್ಪೂನ್ ತೊಗೊಂಡು ಸ್ವಲ್ಪ ಸ್ಪೂನಲ್ಲಿ ಎತ್ಕೊಂಬಿಡಿ. ಈ ಥರ ಎತ್ಕೊಂಡು ಅವಾಗ ಮಾಡ್ದಾಗೇ ಈ ಥರ ಒಂದು ಸ್ಪೂನ್ ತೊಗೊಂಡು ಈ ಥರ ತಿರುಗಿಸ್ತಾ ಇರಿ. ಈ ಥರ ರೊಟೇಟ್ ಮಾಡ್ತಾಯಿದ್ರೆ ಫುಲ್ ಎಲ್ಲ ಈಕ್ವಲಾಗಿ ಆವಾಗ ಬೇಯಿಸ್ದಾಗೇ ಇವಾಗ್ಲೂ ತುಂಬ ಚೆನ್ನಾಗಿ ಬೇಯುತ್ತೆ. ಜಾಮೂನನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಫ್ಲೇಮಲ್ಲಿ ಬೇಯಿಸಿದ್ರೆ ಒಳಗಡೆ ಬೆಂದಿರಲ್ಲ, ಆವಾಗಲೇ ಉಂಡೆ ಒಡೆಯೋದು. ಒಳಗಡೆ ಈ ಥರ ನೀಟಾಗಿ ಬೇಯಿಸಲಿಲ್ಲ ಅಂದರೆ ಉಂಡೆ ಒಡೆಯುತ್ತೆ. ಕೆಲವರು ಬೇಗ ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ಬಿಡ್ತಾರೆ, ಬೇಗ ಮೇಲ್ಗಡೆ ಬ್ರೌನ್ ಕಲರ್ ಆಗಿಬಿಡುತ್ತೆ, ಇದು ಬೆಂದ್ಬಿಟ್ಟಿದೆ ಅಂದ್ಬಿಟ್ಟು ಎತ್ಬಿಡ್ತಾರೆ, ಆವಾಗಲೇ ಉಂಡೆ ಒಡೆಯೋದು. ಯಾವುದೇ ಕಾರಣಕ್ಕೂ ಈ ಥರ ಬೇಗ ಎತ್ತಬೇಡಿ, ಈ ಥರ ನಿಧಾನಕ್ಕೆ ರೊಟೇಟ್ ಮಾಡ್ಕೊಂಡು ರೊಟೇಟ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ನಾನು ಈ ರೌಂಡಲ್ಲಿ ಜಾಸ್ತಿ ಯಾಕೆ ಹಾಕಿ ತೋರಿಸ್ತಿದ್ದೀನಿ ಅಂದರೆ, ಯಾವುದೇ ಕಾರಣಕ್ಕೂ ನಾನು ಹೇಳಿದ್ದಾಗ ಮಾಡಿದ್ರೆ ಈ ಥರ ಉಂಡೆಗಳು ಒಡೆಯೋದಿಲ್ಲ. ನೋಡಿ, ಈ ಥರ ಎಲ್ಲ ಥರ ರೊಟೇಟ್ ಮಾಡಿ ಮಾಡಿ ಒಂದು 10 ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲ ಯಾವ ಥರ ಈಕ್ವಲಾಗಿ ಯಾವ ಥರ ಬೆಂದಿದೆ ಅಂತ. ಈಗ ಇದು ನೀಟಾಗಿ ಬೆಂದಿದೆ. ಇದನ್ನು ಎತ್ಕೊಂಡು ನಾನು ಸಕ್ಕರೆ ಪಾಕಕ್ಕೆ ಹಾಕೋತಾ ಇದ್ದೀನಿ. ಇದೇ ಥರ ಬಾಣಲಿನಲ್ಲಿ ಡೈರೆಕ್ಟಾಗಿ ಎತ್ಕೊಂಡು ಸಕ್ಕರೆ ಪಾಕಕ್ಕೆ ಹಾಕೋಬೇಕು. ಈ ಥರ ಹಾಕೊಳ್ಳಿ. ಸಕ್ಕರೆ ಪಾಕನೂ ಬಿಸಿ ಇದ್ದರೆ ತುಂಬ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ತುಂಬ ಜಾಸ್ತಿ ಬಿಸಿ ಇದ್ದರೆ ಬೇಗ ಸಾಫ್ಟ್ ಆಗಿಬಿಡುತ್ತೆ, ಇನ್ನೂ ತುಂಬ ಸಾಫ್ಟ್ ಆಗಿಬಿಡುತ್ತೆ ಜಾಮೂನು. ಈ ಥರ ಹಾಕ್ಕೊಂಡು ಎಲ್ಲನೂ ನೀಟಾಗಿ ರೊಟೇಟ್ ಮಾಡ್ಕೊಳ್ಳಿ. ಇದನ್ನು ಯಾವುದೇ ಕಾರಣಕ್ಕೂ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೂ ಯಾವುದೇ ಕಾರಣಕ್ಕೂ ನೀವು ಸ್ವಲ್ಪ ರಫಾಗಿ ಈ ಥರ ಸ್ಪೂನ್ ತೊಗೊಂಡು ಯೂಸ್ ಮಾಡಿದ್ರೂ, ಈ ಥರ ರೊಟೇಟ್ ಮಾಡಿದ್ರೂ ಯಾವುದೇ ಕಾರಣಕ್ಕೂ ಉಂಡೆಗಳು ಒಡೆಯಲ್ಲ. ನೋಡಿ, ನಾನು ಮಾಡ್ತಾಯಿದ್ದೀನಿ, ಯಾವುದೇ ಕಾರಣಕ್ಕೂ ಉಂಡೆಗಳು ಒಡೆಯೋದಿಲ್ಲ. ಗೋಲಿ ಥರ ತುಂಬ ಚೆನ್ನಾಗಿರುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ. ಆದ್ರೂ ನಾವು ಸ್ಪೂನಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿದ್ರೂ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ನಾವು ಇದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಲೋ ಫ್ಲೇಮಲ್ಲಿ ನೀಟಾಗಿ ಈ ಥರ ಬೇಯಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಒಡೆಯಲ್ಲ. ಈಗ ಅದನ್ನು 10 ನಿಮಿಷ ಕಾಲು ಗಂಟೆ ಬಿಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಬೇಕು ಅಂದರೆ ಅರ್ಧ ಗಂಟೆ ಬಿಡ್ಬೋದು. ನಾನು 10 ನಿಮಿಷ ಕಾಲು ಗಂಟೆ ಅಷ್ಟೇ ಬಿಟ್ಟಿರೋದು. ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ.
ನೋಡಿ ಯಾವ ಥರ ಸ್ಪಾಂಜಿಯಾಗಿ ಬಂದಿದೆ, ಜ್ಯೂಸಿಯಾಗಿ ಬಂದಿದೆ ಅಂತ. ಎಷ್ಟು ಪ್ರೆಸ್ ಮಾಡಿದ್ರೂ ನಾವು ಕೈನಲ್ಲಿ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ನಿಮಗೆ ಬೇಕಿದ್ರೆ ಇನ್ನೂ ಒಂದು ಜಾಮೂನ್ನ ತೊಗೊಂಡು ತೋರಿಸ್ತೀನಿ ನೋಡಿ, ಯಾವುದೇ ಕಾರಣಕ್ಕೂ ಒಡೆಯಲ್ಲ. ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದರೆ ತಿಂತಾ ಇರಬೇಕು ಅಂತ ಅನಿಸುತ್ತೆ ಅಲ್ವಾ? ಇದೇ ಥರ ಮಾಡ್ಕೊಳ್ಳಿ. ಹೊರ್ಗಡೆನಲ್ಲಿ ಹಾಲು ಜಾಮೂನ್ ಪ್ಯಾಕೆಟ್ನ ತಂದು ಮಾಡ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಹಾಲು ಪೌಡರ್ ಇದ್ದರೆ, ಈಗ ಎಷ್ಟೋ ಜನ ಅಂಗನವಾಡಿನಲ್ಲಿ ಹಾಲು ಪೌಡರ್ ಕೊಟ್ಟರೆ ವೇಸ್ಟ್ ಮಾಡ್ತಾರೆ. ಕಾಫಿ ಟೀಗೂ ಯೂಸ್ ಮಾಡೋದನ್ನು ಮಾಡಲ್ಲ. ಅದನ್ನೇನು ಮಾಡೋದು ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಅದ್ರ ಬದಲಿಗೆ ಈ ಥರ ಮಾಡಿದ್ರೆ ಈ ಹಾಲು ಪೌಡರ್ನಲ್ಲೇ ತುಂಬ ಸ್ವೀಟ್ಸ್ಗಳನ್ನ ಮಾಡ್ಬೋದು. ನಾನು ಆಲ್ರೆಡಿ ಚಂಪಾಕಲಿ ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ, ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ನೋಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಸಕ್ಕರೆ ಪಾಕ ಎಲ್ಲ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗಿದೆ ಬರೀ 10 ನಿಮಿಷಕ್ಕೆ ಅಂತ ನೋಡಿ. ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೊಂದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಬೇಕಿದ್ದರೆ. ನೋಡಿ ಯಾವ ಥರ ಒಳಗಡೆ ಎಲ್ಲ ಬೆಂದಿದೆ, ಸಕ್ಕರೆ ಪಾಕ ಎಲ್ಲ ಎಷ್ಟು ಬೇಗ ಅಬ್ಸರ್ವ್ ಆಗಿದೆ ಅಂತ. ಇದೇ ಥರ ಮಾಡ್ಕೊಳ್ಳಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಈ ರೆಸಿಪಿನ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಗೆ ಬಂದಿದೆ ಅಂತ ತಿಳಿಸಿ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ಮಾತ್ರ ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾನು ಹಾಕೋ ವಿಡಿಯೋನ ನೀವು ನೋಡೋದಕ್ಕಾಗಲ್ಲ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Bye friends, thanks for watching.